ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ ಆ್ಯಕ್ಚುಲಿ ವೈಫ್ ಬರಬೇಕಿತ್ತು, ಡೇ 27 ಅನ್ಸುತ್ತೆ ಇವತ್ತು ಬರಬೇಕಿತ್ತು, ಆಗಲೇ ಇಲ್ಲ. ಯಾಕೆ ಆಗಲಿಲ್ಲ ಅಂದರೆ, ನನಗೋಸ್ಕರ ಅವಳು ರಾತ್ರಿ ಸೊಳ್ಳೆ ಬಂದ್ಬಿಟ್ಟಿತ್ತು. ಸೊಳ್ಳೆ ನೋಡಿ, ಸೊಳ್ಳೆ ಬಂದ್ಬಿಟ್ಟಿದೆ. ಸೊಳ್ಳೆ ಹೊಡಿತಾ ಇದ್ದಾಳೆ, ಹೊಡಿತಾ ಇದ್ದಾಳೆ, ಬರ್ತಾನೆ ಇದ್ದಾವೆ. ಅವಳು ಅವಾಗವಾಗ ಎದ್ದೇಳ್ತಾ ಇದ್ದಾಳೆ, ಸೊಳ್ಳೆ ಹೊಡಿತಾಳೆ ಬ್ಯಾಟ್ ತೊಗೊಂಡು. ಸೊಳ್ಳೆ ಬ್ಯಾಟ್ ಇರುತ್ತೆ ನೋಡಿ, ಹೊಡಿತಾ ಇದ್ದಾಳೆ. ಆಮೇಲೆ ನನಗೆ ಎಚ್ಚರ ಆಯಿತು. ನೋಡ್ತೀನಿ, ಯಾಕಮ್ಮ ಎದ್ದಿದ್ಯಾ, ಸೊಳ್ಳೆ ಬರ್ತಾ ಇದ್ದಾವೆ, ಕಚ್ತಾ ಇದೆ ನೀನೆಲ್ಲ. ನಂಗೆ ಗೊತ್ತಾ ನೋಡಿ, ತಾಯಿ ಪ್ರೀತಿ ಅನ್ನೋದು ಹಂಗೆ ನೋಡಿ. ಅವಳು ಎಷ್ಟು ಅಂದರೆ ನನ್ನ ತಾಯಿಗೆ ಹೋಲಿಸ್ತೀನಿ. ಏನಕ್ಕಂದರೆ ಅವಳು ನನಗೆ ಸಿಕ್ಕಿರೋದೇ ನನ್ನ ತಾಯಿ ತೀರ್ಕೊಂಡಾದ್ಮೇಲೆ 2012ಲ್ಲೇ. ಅದಾದಮೇಲೆ ಭಗವಂತನಿಗೆ ಎಷ್ಟೋ ಸತಿ ಹೇಳ್ತಾ ಇರ್ತೀನಿ, ಯಾವಾಗಲೂ ನಿಮಗೆ ಕರೆಕ್ಟಾಗಿರೋ ಪಾರ್ಟ್ನರ್ ಸಿಗ್ಬೇಕು ನೋಡಿ ಲೈಫಲ್ಲಿ. ಕರೆಕ್ಟಾಗಿರೋ ಸಿಕ್ಬಿಟ್ರೆ ನೀವು ನಿಮ್ಮ ಅದರಂಥ ಅದೃಷ್ಟವಂತರು ಯಾರೂ ಇಲ್ಲ. ಇನ್ ಕೇಸ್ ಕರೆಕ್ಟಾಗಿರೋ ಸಿಗರೋ ಅಂದರೂ ಜೀವನದಲ್ಲಿ ಚೇಂಜಸ್ ಮಾಡಿಕೊಂಡು ಹೋಗ್ತಾ ಇರಬೇಕು, ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು. ನಾನು ಅದೇ ಅವಳು ಯಾಕೆ ಎದ್ದಿಲ್ಲ ಅಂದರೆ ಇವತ್ತು ಬರಲಿಲ್ಲ ಇವತ್ತು. ಯಾಕೆ ಅಂದರೆ ಸೊಳ್ಳೆ ಬಂದುಬಿಡ್ತು. ಸೊಳ್ಳೆ ಎಷ್ಟೊಂದು ಪಾಪ ಹೊಡಿತಾ ಇದ್ದಾಳೆ, 2 ಗಂಟೆ 3 ಗಂಟೆವರೆಗೂ ಹೊಡೆದಿದ್ದಾಳೆ ಅವಳು. ನನಗೆ ಕಚ್ಚೋಣ ಸಾಕು, ಅವಳೇ ಫಸ್ಟ್ ಎದ್ದೇಳೋದು ನೋಡಿ. ಜಿಮ್ಮಿಗೆ ಬಾ ಅಂದರೆ ಎದ್ದೇಳಲ್ಲ ಅವಳು. ಈ ಥರ ನೋಡಿ, ಕೇರಿಂಗಲ್ಲಿ ಮಾತ್ರ ನೆಕ್ಸ್ಟ್ ಲೆವೆಲ್ ಅವಳು. ಭಗವಂತ, ನಾನು ತುಂಬ ಪುಣ್ಯ ಮಾಡಿದ್ದೀನಿ ಆ ಥರ ಹೆಂಡ್ತಿನ ಪಡೆಯೋಕ್ಕೆ. ಭಗವಂತ ನನಗೆ ಇಷ್ಟು ತುಂಬ ಈ ಥರ ವಿಚಾರದಲ್ಲಿ ತುಂಬ ಚೆನ್ನಾಗಿ ನೋಡ್ಕೊತಾಳೆ. ಅವಳು ಅಡುಗೆ ಮಾಡ್ತಾಳೆ, ಮಗು ಥರ ನೋಡ್ಕೊತಾಳೆ, ಎಲ್ಲ ಥರ ಇರ್ತಾಳೆ, ಹೆಂಡತಿ ಥರ, ತಾಯಿ ಥರ. ಎಷ್ಟೋ ಸತಿ ಅದಕ್ಕೆ ನಾನು ಅಮ್ಮ ಅಮ್ಮ ಅಂತ ಏನಕ್ಕಂತೀನಿ ಅಂದರೆ, ನಾನು ಅವಳು ನನ್ನ ತಾಯಿನೇ. ಸೊಳ್ಳೆ ನೋಡಿ, ಅದನ್ನು ನೋಡಿ. ಆಮೇಲೆ ನಿಮಗೆ ಎಲ್ಲಿ ತಪ್ಪಾಗ್ತಿದೆ ಅನ್ನೋದು ಕಲಿಬೇಕು ನೋಡಿ. ಅದೇನಾಗ್ಬಿಟ್ಟಿದೆ ಅಂದರೆ, ಸೊಳ್ಳೆ ವಿಂಡೋ ಸೈಡು ಇದು ಸ್ಕ್ರೀನ್ ಇರುತ್ತೆ, ಸಾರಿ ಇದು ನೆಟ್ಟಿದೆ. ಆ ನೆಟ್ ಏನಾಗ್ಬಿಟ್ಟಿದೆ, ಓಪನ್ ಆಗಿಬಿಟ್ಟಿದೆ. ಆ ಓಪನ್ ಆದಾಗಿಂದ ಬರ್ತಾನೇ ಇದ್ದಾವೆ, ಬರ್ತಾನೆ ಇದ್ದಾವೆ, ಅವಾಗ ಹೊಡಿತಾನೆ ಇದೆ. ನೀವು ನೋಡಿ, ನಾವು ತಪ್ಪು ಎಲ್ಲಿ ಮಾಡ್ತಿದ್ದೀವಿ, ಏನು ತಪ್ಪಾಗ್ತಾಯಿದೆ ಅದನ್ನು ಸರಿ ಮಾಡ್ಕೋಬೇಕಲ್ಲಿ. ಆ ಸರಿ ಮಾಡಿಕೊಂಡ್ರೆ ರಿಸಲ್ಟ್ ಅಲ್ಲೇ ಬಂತು ನೋಡಿ. ಆಮೇಲೆ ಆಯಿತು. ಆಮೇಲೆ ಅಮ್ಮ ಅಲ್ಲಿ ಕ್ಲೋಸ್ ಆಗಿದೆ ನೋಡಮ್ಮ ಅಂತ ನೋಡಿದಾಗ ನಾನು ಎದ್ದೆ, ನೋಡಿಬಿಟ್ಟು ಕ್ಲೋಸ್ ಆಗಿತ್ತು, ಸರಿ ಓಪನ್ ಆಗಿತ್ತು, ಕ್ಲೋಸ್ ಮಾಡಿ ತಿರ್ಗಾ ಮಲ್ಕೊಂಡ್ವಿ. ನಾನು ಬೆಳಗ್ಗೆ ಬೇಡ ಅಂತ ನಾನೇ ಹೇಳಿದೆ, ಬೇಡ ಇವತ್ತು ಪರವಾಗಿಲ್ಲ, ಇನ್ನೊಂದು 2 ಡೇಸ್ ಇದೆ ಇವತ್ತು, ಥರ್ಸ್ಡೇ ಅಲ್ವಾ, ಫ್ರೈಡೇ ಮತ್ತು ಸ್ಯಾಟರ್ಡೇ ಇರುತ್ತೆ, ಎರಡು ಸ್ಕೆಡ್ಯೂಲ್ ಮುಗಿದ್ಬಿಡುತ್ತೆ. ಏನೇನಿದೆ ಇನ್ನು ಎಕ್ಸಸೈಸ್, ಒಂದು ಶೋಲ್ಡರ್ ಥೈಸ್ ಇದೆ, ಒಂದು ಬಾಡಿ ವೇಟಿಂದ ಎಕ್ಸಸೈಸ್ ಇದೆ, ಮುಗಿಯುತ್ತೆ ಅಂತ ಹೇಳ್ತಾಯಿದ್ದೆ. ಅದಕ್ಕೆ ನಿಮ್ಮ ಜೀವನದಲ್ಲಿ ಒಳ್ಳೆಯವರು ಸಿಕ್ಕಾಗ ದಯವಿಟ್ಟು ಗೌರವ ಕೊಡಿ. ಹೆಂಡತಿ ಆಗಲಿ ಅಥವಾ ನಿಮ್ಮ ಪಾರ್ಟ್ನರ್ ಲವರ್ ಆಗಿರಲಿ, ಯಾರೇ ಆಗಲಿ, ಫ್ರೆಂಡ್ಸ್ ಆಗಲಿ, ಯಾರೇ ಆಗಲಿ, ಒಳ್ಳೆಯವ್ರಿಗೆ ಯಾವತ್ತೂ ಗೌರವ ಕೊಟ್ಟು ನೀವು ಅದನ್ನು, ಆ ಫ್ರೆಂಡ್ಶಿಪ್ನ, ಆ ಪ್ರೀತಿನ ತುಂಬ ಚೆನ್ನಾಗಿ ಇಟ್ಕೊಂಡು ಮುಂದೆ ಹೋಗ್ಬೇಕು ನೋಡಿ. ಏನೇ ಆಗಲಿ ಸಣ್ಣ ಪುಟ್ಟ ಇರ್ತವೆ, ಅದನ್ನು ಸರಿ ಮಾಡಿಕೊಂಡು ಮುಂದೆ ಹೋಗ್ಬೇಕು ನೋಡಿ. ಅದೇ ಜೀವನ, ಏನೇ ಆಗಿರಲಿ. ನಾನಂದರೆ ನನ್ನ ಹೆಂಡ್ತಿನ ಪಡೆಯೋಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ. ಅಂಥ ಹೆಂಡ್ತಿನ ಪಡೆಯೋಕ್ಕೆ ದೇವರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಕಮ್ಮಿನೇ.
ಕೆಲವೊಂದು ಟೈಮ್ ಅವಳು ಇದ್ದಾಗ ಹೇಳೋಕ್ಕಾಗಲ್ಲ, ಇದ್ದಾಗ ಅಂತ ಇಲ್ಲ, ನಾನು ಯಾವಾಗಿದ್ರೂ ಒಳ್ಳೇದನ್ನು ಹೇಳೇ ಹೇಳ್ತೀನಿ, ಕೆಟ್ಟದನ್ನ ಹೇಳೇ ಹೇಳ್ತೀನಿ. ಯಾವಾಗ ತನಿ ಅಂದರೆ ಯಾವಾಗ ತಪ್ಪು ಮಾಡಿರ್ತಾಳೋ ಆವಾಗ ನಾನು ಅವ್ಳಿಗೆ ಹೇಳೇ ಹೇಳ್ತೀನಿ. ನೀವು ಅಂದ್ಕೊಂಡಿರ್ಬೇಕು ಎಷ್ಟು ಬೈತಾನೆ ಅಂತ. ಬೈಯೋದಂದರೆ ಹೇಳ್ಬೇಕು, ಯಾವಾಗ ತಪ್ಪು ಮಾಡಿದಾಗ ಹೇಳಬೇಕು, ಪ್ರೀತಿ ಕೊಟ್ಟಾಗ ಪ್ರೀತಿ ಏನು ಕೊಡಬೇಕು ಕೊಡಬೇಕು. ಯಾವಾಗಲೂ ನೋಡಿ, ಮನುಷ್ಯನಿಗೆ ತುಂಬ ಜನಕ್ಕೆ ಎಲ್ಲಿ ರಿಯಾಕ್ಟ್ ಆಗಬೇಕು ರಿಯಾಕ್ಟ್ ಆಗಲ್ಲ, ಎಲ್ಲಿ ಆಗಬಾರ್ದು ಅಲ್ಲಿ ಆಗ್ತಾರೆ. ತಪ್ಪು ಯಾವಾಗಿರುತ್ತೋ ಅವಾಗ ಹೇಳಬೇಕು, ಯಾವಾಗ ಯಾವಾಗೋ ತಂದ್ಬಿಟ್ಟು ಹಾಕೋದಲ್ಲ. ಮನೇಲೂ ಅಷ್ಟೇ ನೋಡಿ, ನಿಮಗೇನಾದ್ರು ತಪ್ಪಾದರೆ ನಿಮ್ಮ ಹೆಂಡತಿ ಆಗಿರ್ಬೋದು, ನಿಮ್ಮ ಗಂಡ ಆಗಿರ್ಬೋದು, ನಿಮ್ಮ ಫ್ರೆಂಡ್ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಆ ಟೈಮಲ್ಲಿ ಹೇಳ್ಬಿಡ್ಬೇಕು ನೀವು. ತಪ್ಪಾದಾಗ ಹೇಳಿದಾಗ ಅದನ್ನು ಸರಿ ಮಾಡ್ಕೊತ ಇರಲಿ ಬಿಡು ಅಂತ ಇಟ್ಕೊಳ್ಳೇಬಾರ್ದು. ತುಂಬ ಜನ ಮನಸ್ಸಲ್ಲಿ ಇಟ್ಕೊಂಡು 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 ಇಟ್ಕೊಂಡಿರ್ತಾರೆ, ದಯವಿಟ್ಟು ಇಟ್ಕೋಬೇಡ್ರಿ. ನಿಮ್ಗೇನು ತಪ್ಪು ಅನಿಸುತ್ತೋ ಖಂಡಿತ ಇದು ನನ್ನಿಂದ ಬ್ರದರ್ ಈ ಥರ ತಪ್ಪಾಗಿದೆ, ಈ ಥರ ಫ್ರೆಂಡ್ ಆಗಿರೋ ಏನೋ ಈ ಥರ ನೀವು ಮಾತಾಡೋಕೆ ಹೋಗ್ಬೇಡಿ, ಹಿಂಗೆ ತಪ್ಪಾಗಿದೆ ಅಂದರೆ ಆಯ್ತು, ಮುಗೀತು, ತುಂಬ ಚೆನ್ನಾಗಿರುತ್ತೆ. ಅವ್ರ ಎದುರುಗಡೆ ಇರೋನು ಕಲೀಲೇಬೇಕು, ಕಲೀಲಿಲ್ಲ ಅಂದ್ರೆ ಕಲ್ತ್ರೇ ಒಳ್ಳೆಯದು. ಜೀವನದಲ್ಲಿ ನಾವು ಏನಾದರೂ ತಪ್ಪು ಮಾಡಿದ್ರೆ ಅದನ್ನು ಸರಿ ಮಾಡಿಕೊಂಡು ಮುಂದೆ ಹೋದರೆ ಅವನ ಜೀವನ ತುಂಬ ಚೆನ್ನಾಗಿರುತ್ತೆ. ಅದೇ ಅಲ್ವಾ ಜೀವನದ ಪಾಠಗಳು. ಯಾರೇ ಆದರೂ ಅಷ್ಟೇ ನೋಡಿ, ಪ್ರಪಂಚದಲ್ಲಿ ಏನೇ ತಪ್ಪಾದ್ರೂ ಸರಿ ಮಾಡ್ಕೊಂಡು ಹೋದ್ರೇ ಅದು ಮುಂದೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ನಾನು ತಪ್ಪು ಮಾಡಿದ್ನಿ ಅಂತ ಹೇಳಲಾರ್ದೆ ಅದೇ ತಪ್ಪು ಮೇಲೆ ತಪ್ಪು, ತಪ್ಪು ಮೇಲೆ ತಪ್ಪು ಮಾಡ್ತಾಯಿದ್ರೆ ಒಂದು ದಿನ ಸರಿಯಾಗಿರುತ್ತೆ ಪಾಠ. ಪಾಠ ಹೆಂಗಿರುತ್ತೆ ಅಂದರೆ ನಿಮ್ಮ ಲೈಫಲ್ಲೂ ಕೂತ್ರೂ ನೋವು, ನಿಂತರೂ ನೋವು, ಎಲ್ಲೆಲ್ಲೂ ನೋವು ಅಂತಾರೆ ನೋಡಿ, ಆ ಥರ ಆಗ್ಬಿಡುತ್ತೆ. ಆರೋಗ್ಯವಾಗಿರಿ, ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಹ್ಯಾಪಿಯಾಗಿರಿ, ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ, ಖುಷಿಯಾಗಿ ಹ್ಯಾಪಿಯಾಗಿ ಆರೋಗ್ಯಕರ ಆಹಾರ ತಿನ್ನಿ, ಆರೋಗ್ಯವಾಗಿರಿ. Thank you.